ಸಕ್ಕರೆ ತುಂಬಿರುವಂಥ ಫಾಸ್ಟ್ ಫುಡ್ಸ್, ಫಿಸಿಕಲ್ ಆ್ಯಕ್ಟಿವಿಟಿ, ವ್ಯಾಯಾಮ ನಮ್ಮ ಲೈಫಲ್ಲಿ ತುಂಬ ಕಡಿಮೆ ಆಗ್ತಾ ಬರ್ತಾ ಇದೆ. ಅದು ಸಂಬಂಧಗಳ ವಿಚಾರಕ್ಕೆ ಬಂದಾಗ ಒಂದು ಕಡೆ ಒಂಟಿತನ, ಲೋನ್ಲಿನೆಸ್ ಇದ್ದರೆ, ಮತ್ತೊಂದು ಕಡೆ ಸಿಕ್ಕಾಪಟ್ಟೆ ಸ್ಟ್ರೆಸ್. ಈ ಎಲ್ಲ ಕಾರಣಗಳಿಂದ
ಇಂಡಿಯಾ ದೇಶದಲ್ಲಿ ಡಯಾಬಿಟಿಕ್ ಕೌಂಟ್ ಬಹಳ ಜಾಸ್ತಿ ಆಗ್ತಾ ಇದೆ. ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಸೀರೀಸ್ ಮಾಡ್ತಾ ಇದ್ದೀನಿ. ಆಸ್ ಅ ಡಯಾಬಿಟೀಸ್ ಎಜುಕೇಟರ್ ಇದು ನನ್ನ ಕರ್ತವ್ಯ. ಫಸ್ಟ್ ವಿಡಿಯೋ ಅಲ್ಲಿ what is diabetes, simple terms, ನಿಮ್ಮ ಕಾರ್ಬೋಹೈಡ್ರೇಟ್ಸ್ ನಿಮ್ಮ ಬಾಡಿ ಸರಿ ಪ್ರೊಸೆಸ್ ಮಾಡೋಕ್ಕಾಗಿಲ್ಲ ಅಂದರೆ ರಕ್ತದಲ್ಲಿ ಶುಗರ್ ಅಂಶ ಜಾಸ್ತಿ ಆದಾಗ ಡಿಸಾರ್ಡರ್ ಡಯಾಬಿಟೀಸ್ ಅಂತ ಕರಿತೀವಿ. How many types of diabetes are there? ಒಂದು ಟೈಪ್ 1 ಡಯಾಬಿಟೀಸ್, ಎರಡನೇದು ಟೈಪ್ 2 ಡಯಾಬಿಟೀಸ್, ಮೂರನೇದು ಜೆಸ್ಟೇಷನಲ್ ಡಯಾಬಿಟೀಸ್. ಈ ಡಯಾಬಿಟೀಸ್ಗಳು ಏನು, ಇದಕ್ಕೆ ನಾವು ಏನು ಮಾಡ್ಬೋದು, ನಮ್ಮ ನೆಕ್ಸ್ಟ್ ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ.
ಇನ್ನೂ ಹೆಚ್ಚಿನ ವಿವರಗಳು ನನ್ನ ಯೂಟ್ಯೂಬ್ ಚಾನೆಲ್ ಪರಿಮಳ ಜಗ್ಗೇಶಲ್ಲಿ ನಿಮಗೆ ಸಿಗುತ್ತೆ. Thank you.